ಭರತಖಂಡದಲ್ಲೇ ಅತ್ಯಂತ ವಿಶಿಷ್ಟವಾಗಿರುವಂತಹ ಒಂದು ಜಾಗ ಅಂದರೆ ಅದು ಮೇಲುಕೋಟೆ. ಮೇಲುಕೋಟೆಗೆ ತಿರುನಾರಾಯಣಪುರಂ, ದಕ್ಷಿಣ ಬದರಿಕಾಶ್ರಮ, ಯಾದವಗಿರಿ, ಯಾದವಾದ್ರಿ ಅಂತೆಲ್ಲ ಹೆಸರಿದೆ. ಈ ಮೇಲುಕೋಟೆ ವಿಶೇಷ ಏನಪ್ಪ ಅಂತಂದರೆ, ಇವತ್ತಿಗೂ ಕೂಡ ಅಲ್ಲಿ ಕಲಿಯ ಪ್ರವೇಶವೇ ಇಲ್ಲ. ಕಲಿಯ ಪ್ರವೇಶವಿಲ್ಲ ಅಂತಂದರೆ ಏನಪ್ಪ ಅಂದರೆ ಮೋಸ, ವಂಚನೆಗಳು, ಹಾಗೆಯೇ ಅತ್ಯಂತ ಬೇಗ ಏನು ಬಹಳ ಬೇಗ ಸತ್ತು ಹೋಗೋದು, ಅಂದರೆ ಅಪಮೃತ್ಯುಗಳು, ಇವೆಲ್ಲ ಇಲ್ಲ ಅಲ್ಲಿ. ಬಹಳ ಜನಕ್ಕೆ ಇದೆಲ್ಲ ನಿಜವಾ, ಕಲಿಯುಗದಲ್ಲಿ ಇದೆಲ್ಲ ಸಾಧ್ಯವಾ ಅಂತ ಕೇಳ್ತಾರೆ. ಅಲ್ಲಿನ ವಾತಾವರಣ, ಅಲ್ಲಿನ ಗಾಳಿ, ಬೆಟ್ಟದ ಮೇಲಿನ ಪ್ರಶಾಂತತೆ, ಶುದ್ಧವಾದ ನೀರಿನ ಸೆಲೆಗಳು, ಇವುಗಳಿಂದ ಏನಾಗುತ್ತೆ ಅಂದರೆ ಮೇಲುಕೋಟೆಯಲ್ಲಿರೋರೆಲ್ಲ ಕೂಡ ದಿನಾ ಬೆಳಗ್ಗೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ನಡೀತಾರೆ, ಬೆಟ್ಟ ಹತ್ತುತ್ತಾರೆ, ಕೊಳಗಳಲ್ಲಿ ಕೆರೆಗಳಲ್ಲಿ ಈಜ್ತಾರೆ. ಸೊ ಹೀಗಾಗಿ ಸಹಜವಾಗಿಯೇ ಒಳ್ಳೆಯ ಗಾಳಿ, ಬೆಳಕು ಮತ್ತು ವಾತಾವರಣ ಇರೋದ್ರಿಂದ, ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಮೇಲ್ಕೋಟೆಯಲ್ಲಿ ಬಹಳ ಬೇಗ ಸಾಯೋದು ಅಥವಾ ರೋಗ ಬರೋದು ಅನ್ನೋದು ಕಡಿಮೆ. ಹಾಗಾಗಿ ಮೇಲುಕೋಟೆ ಒಂದು ವಿಶಿಷ್ಟವಾದ ಕಲಿಪ್ರವೇಶವಿಲ್ಲದಂತಹ ಒಂದು ಜಾಗ ಅನ್ನೋದರಲ್ಲಿ ಯಾವುದೇ ಅನುಮಾನ ಉಳಿಯೋದಿಲ್ಲ. ಮೇಲುಕೋಟೆಯಲ್ಲಿ ಅನೇಕ ವಿಚಾರಗಳಿದೆ. ಆದರೆ ಅವೆಲ್ಲದಕ್ಕೂ ಕಲಶಪ್ರಾಯವಾಗಿರೋದು ಮೇಲುಕೋಟೆಯಲ್ಲಿ ನಡೆಯುವಂತಹ ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಅಂತಂದರೆ ವಾರ್ಷಿಕವಾದ ಜಾತ್ರೆ. ಇದು ಒಂಬತ್ತು ದಿನಗಳು ನಡೆಯುತ್ತೆ. ಇದಕ್ಕೆ ನವಾಹೋತ್ಸವ ಅಂತ ಹೆಸರು. ಆದರೆ ಮುಂದೆ ಮೂರು ದಿನ ತೆಪ್ಪೋತ್ಸವ, ಒಂಬತ್ತು ದಿನದ ಉತ್ಸವಗಳು, ಮಹಾಭಿಷೇಕ ಮತ್ತು ಅನ್ನಕೋಟಿ ಉತ್ಸವ ಎಲ್ಲ ಸೇರಿ ಸುಮಾರು ಹದಿನೈದು ದಿನಗಳ ಕಾಲ ನಡೆಯುವಂತಹ ಜಾತ್ರೆ ಇದು. ಒಂಬತ್ತೇ ದಿನದ ಜಾತ್ರೆ ನವಾಹೋತ್ಸವ ಅಂತ ಇದ್ರೂ ಕೂಡ ಮುಂದೆ ನಡೆಯುವಂತಹ, ಅಂದರೆ ಉತ್ಸವಕ್ಕೆ ಆರಂಭದ ಮುಂಚೆಯೇ ನಡೆಯುವಂತಹ ತೆಪ್ಪೋತ್ಸವ ಇವೆಲ್ಲ ಅದರಲ್ಲಿ ಸೇರಿಕೊಂಡಿದೆ. ಹಾಗಾಗಿ ಹದಿನೈದು ದಿನ ಆಗ್ಬಿಡುತ್ತೆ. ಈ ಹದಿನೈದು ದಿನವೂ ಕೂಡ ಮೇಲುಕೋಟೆ ಬಣ್ಣದ ದೀಪಗಳಿಂದ, ಭರತಖಂಡದ ಎಲ್ಲ ಭಾಗಗಳಿಂದ ಬಂದಿರುವ ಜನರಿಂದ, ನೇಪಾಳದಿಂದಲೂ ಬರುವ ಜನಗಳಿಂದ ತುಂಬೋಗಿರುತ್ತೆ. ಭಕ್ತಿಯ ಭಾವದಲ್ಲಿ ಎಲ್ಲರೂ ಸೇರಿಕೊಂಡು ಅಲ್ಲಿ ಮೇಲುಕೋಟೆ ಒಂದು ಪವಿತ್ರವಾದ ಮೇಲಿನ ಕೋಟೆ, ವೈಕುಂಠದ ಕೋಟೆಯಾಗಿ ಅದು ಬಹಳ ಆನಂದವನ್ನು ಕೊಡುತ್ತೆ. ಮೇಲ್ಕೋಟೆಯಲ್ಲಿ ಕಾಲಿಟ್ಟರೆ ಸಾಕು, ಬ್ರಹ್ಮೋತ್ಸವದ ಸಮಯದಲ್ಲಿ ಏನೋ ಒಂದು ಹೊಸ ವಿಧವಾದಂತಹ ನವಚೇತನ ನಮ್ಮ ಶರೀರದಲ್ಲಿ ಬರ್ತದೆ. ಇಂತಹ ವೈರಮುಡಿ ಬ್ರಹ್ಮೋತ್ಸವಕ್ಕೆ ನೀವೆಲ್ಲ ಬರಬೇಕು, ಅದನ್ನು ನೋಡಬೇಕು ಮತ್ತು ಅನುಭವಿಸಬೇಕು. ಆಗ ಮಾತ್ರನೇ ವೈರಮುಡಿ ಬ್ರಹ್ಮೋತ್ಸವದ ಆನಂದ ನಿಮಗೆ ಸಿಗೋದಕ್ಕೆ ಸಾಧ್ಯ. ಈ ವೈರಮುಡಿ ಬ್ರಹ್ಮೋತ್ಸವದಲ್ಲಿ ಒಂಬತ್ತು ದಿನಗಳಲ್ಲಿ ಮೊದಲನೆಯ ದಿನವಾಗಿ ಅಂಕುರಾರ್ಪಣ ಮತ್ತು ಮೃತ್ತಿಕಾ ಸಂಗ್ರಹಣ ಅನ್ನುವಂತಹ ಎರಡು ಕಾರ್ಯಕ್ರಮಗಳು ನಡೀತವೆ. ಈ ಬಾರಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ರೋಹಿಣಿ ನಕ್ಷತ್ರ ಆವತ್ತು ಆವತ್ತು ರಾತ್ರಿ ಮೇಲುಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಮೃತ್ತಿಕಾ ಸಂಗ್ರಹಣ ಪೂರ್ವಕ ಅಂಕುರಾರ್ಪಣ ನಡೆಯುತ್ತೆ. ಮೃತ್ತಿಕಾ ಸಂಗ್ರಹಣ ಅಂತಂದರೆ ಏನು ಅಂತ ಕೇಳಿದ್ರೆ, ಯಾವುದೇ ಜಾತ್ರೆಗೆ ಅಥವಾ ಯಾವುದೇ ಒಳ್ಳೆಯ ಕೆಲಸಕ್ಕೆ, ಮದುವೆಗೆ, ಮುಂಜಿಗೆ, ಯಾವುದೇ ದೇವರ ಪ್ರತಿಷ್ಠೆಯನ್ನು ಮಾಡಬೇಕಾದ್ರೆ ಆ ದೇಶದಲ್ಲಿ ಸಮೃದ್ಧಿ ಇದ್ದರೆ ಮಾತ್ರ ಉತ್ಸವವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಮೊದಲು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ವಿಶ್ವಕ್ಸೇನ ದೇವರನ್ನು ಬಿಜು ಮಾಡಿಸ್ಕೊಂಡು ಮಂಟಪಕ್ಕೆ ಹೋಗಿ ವಿಶ್ವಕ್ಸೇನ ದೇವರ ಪೂಜೆಯನ್ನು ಮಾಡಿ ನಂತರ ಊರಿನ ಹೊರಭಾಗದಲ್ಲಿ, ಅಂದರೆ ಮೇಲ್ಕೋಟೆಯಿಂದ ಅಂಗಡಿ ಬೀದಿ ಅಂತ ಒಂದು ಜಾಗ ಇದೆ, ಅಲ್ಲಿ ಹೊರಭಾಗದಲ್ಲಿ ಒಂದು ಪೇಟೆ ಬಾಗಿಲು, ಕೋಟೆ ಬಾಗಿಲು ಅಂತಿದೆ. ಅಂದರೆ ಅದು ಮೇಲ್ಕೋಟೆಗೆ ಮೊದಲು ಒಂದು ಕೋಟೆ ಇತ್ತು, ಆ ಕೋಟೆ ಬಾಗಿಲು ಅಂತ ಕರೀತಾರೆ. ಅಲ್ಲಿಂದ ಒಳಗಡೆ ಬರಬೇಕು. ಅಲ್ಲಿ ಒಂದು ಪ್ರಾಚೀನವಾದ ಬೃಂದಾವನ ಇದೆ. ಬೃಂದಾವನ ಅಂದರೆ ತುಳಸಿ ಬೃಂದಾವನ. ಈ ತುಳಸಿ ಬೃಂದಾವನದ ಬಳಿಗೆ ಹೋಗಿ ಅಲ್ಲಿ ಭೂಮಿ ಸೂಕ್ತವನ್ನು ಹೇಳ್ತಾ, ಯಾಕೆಂದರೆ ಯಾವುದೇ ಪೂಜೆಗಿಂತ ಮುಂಚೆ ನಾವು ನೆನೆಸ್ಕೋಬೇಕಾಗಿರೋದೇ ಭೂಮಿ ದೇವಿನ. ಅವಳಿಲ್ಲದೆ ಯಾವ ಪೂಜೆಗಳು ನಡೆಯೋದಿಲ್ಲ. ಭೂಮಿ ಇದ್ರೇ ನಾವೆಲ್ಲ ಇರೋದಕ್ಕೆ ಸಾಧ್ಯ. ಯಾಕೆಂದರೆ ನಮಗೆ ಊಟ ಕೊಡೋದು, ನಮ್ಮೆಲ್ಲರ ಜೀವವನ್ನು ಕಾಪಾಡ್ತಾ ಇರೋವಳು ಭೂಮಿನೇ. ಸೊ ಹಾಗಾಗಿ ಈ ಬೀಜಗಳನ್ನು ಇವಾಗ ಹಾಕಬೇಕು. ಅಂಕುರಾರ್ಪಣ ಅಂದರೆ ಬೀಜಗಳನ್ನು ಮಣ್ಣಿನಲ್ಲಿ ಹಾಕಿ ಅದರ ಬೆಳೆನ ತೆಗೆಯುವಂಥದ್ದು. ಆದರೂ ಅದಕ್ಕೇನು ಬೇಕು? ಮಣ್ಣು ಬೇಕು. ಸೊ ಹಾಗಾಗಿ ಈ ಮಣ್ಣು ಅನ್ನೋದನ್ನು ಸಂಸ್ಕೃತದಲ್ಲಿ ಮೃತ್ತಿಕಾ ಅಂತ ಕರೆದಿದ್ದಾರೆ. ಸೊ ಮೃತ್ತಿಕಾಗಿ ಈ ಬೃಂದಾವನಕ್ಕೆ ಬಂದು ಮಣ್ಣಿನಲ್ಲಿಯೇ ಅತಿ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ ತುಳಸಿ ಬುಡದಲ್ಲಿರುವಂತಹ ಮಣ್ಣು. ಹಾಗಾಗಿ ಆ ಮಣ್ಣನ್ನು ಮಂತ್ರಪೂರ್ವಕವಾಗಿ ಮಣ್ಣನ್ನು ಭೂಸೂಕ್ತವನ್ನು ಹೇಳ್ತಾ ಆ ಮಣ್ಣನ್ನೆಲ್ಲ ತೆಗೆದು ಒಂದು ಬೆಳ್ಳಿಯ ಪಾತ್ರೆಯಲ್ಲಿ ಇಟ್ಕೊಳ್ತಾರೆ. ಅಲ್ಲಿ ಪೂಜೆಗಳನ್ನೆಲ್ಲ ಭೂಮಿದೇವಿಗೆ, ವರಾಹ ದೇವರಿಗೆ ಪೂಜೆಯನ್ನು ಮಾಡಿ ಆ ಮಣ್ಣನ್ನು ತಲೆ ಮೇಲೆ ಇಟ್ಕೊಂಡು ದೇವಾಲಯದ ಒಳಗಡೆ ಬರ್ತಾರೆ. ಇದಕ್ಕೆ ಮೃತ್ತಿಕಾ ಸಂಗ್ರಹಣ ಅಂತ ಹೆಸರು. ಅಂದರೆ ಮೃತ್ತಿಕೆಯನ್ನು ತೆಗೆದುಕೊಂಡು ಬರುವುದು ಅಂತ ಹೆಸರು. ಇದು ನಾವಿಲ್ಲಿ ಕೇಳ್ತಾ ಇದ್ದರೆ ಇದು ಸುಮ್ಮನೆ ಏನೋ ಒಂದು ಆಚರಣೆ ಅನ್ನೋ ಹಾಗೆ ಅನಿಸುತ್ತೆ. ಆದರೆ ನೀವು ಅದನ್ನು ನೋಡಬೇಕಲ್ಲಿ ನೂರಾರು ಜನ ದೇವಾಲಯದವರೆಲ್ಲ ಸೇರಿ ಉತ್ಸವದ ಜೊತೆಯಲ್ಲಿ, ವಾದ್ಯಘೋಷದ ಜೊತೆಯಲ್ಲಿ, ಛತ್ರಿ ಚಾಮರಗಳೊಂದಿಗೆ ಹೋಗಿ, ಬೆಳ್ಳಿಯ ಪಾತ್ರೆಗಳೊಂದಿಗೆ ಹೋಗಿ ಅಲ್ಲಿ ಸಂಗ್ರಹಿಸೋದನ್ನು ಮತ್ತು ತೆಗೆದುಕೊಂಡು ಬರೋದನ್ನು ನೋಡಿದ್ರೆ ನಿಮಗೆಲ್ಲ ಅನಿಸುತ್ತೆ ಇದೊಂದು ದೊಡ್ಡ ಒಂದು ಒಂದು ಮೆರವಣಿಗೆ, ಒಂದು ದೊಡ್ಡ ಉತ್ಸವ ಅಂತ ಅನಿಸುತ್ತೆ. ಮೃತ್ತಿಕಾ ಸಂಗ್ರಹಣವಾದ ನಂತರ ನಂತರ ನಡೆಯೋದೇ ಅಂಕುರಾರ್ಪಣ. ಅಂಕುರ ಅಂತಂದರೆ ಬೀಜಗಳು, ಅರ್ಪಣ ಅಂದರೆ ಅರ್ಪಿಸೋದು. ಬೀಜಗಳನ್ನು ಎಲ್ಲಿಗೆ ಅರ್ಪಿಸ್ತಾರೆ? ಬೀಜಗಳನ್ನು ಅಂಕುರ ಬರಲಿ ಅಂದರೆ ಗಿಡಗಳು ಹೊರಗೆ ಬರಲಿ ಅನ್ನೋದಕ್ಕೋಸ್ಕರ ಬೀಜಗಳನ್ನು ಮಣ್ಣಿನಲ್ಲಿ ಹಾಕುವಂತಹ ಪ್ರಕ್ರಿಯೆ. ಶಾಸ್ತ್ರಗಳ ಪ್ರಕಾರ ಬೀಜಗಳು ಹುಟ್ಟಿದ್ರೆ ಮಾತ್ರನೇ ಉತ್ಸವಗಳನ್ನು ಮಾಡಬೇಕು. ಬರ ಇದ್ದ ಜಾಗದಲ್ಲಿ, ಕ್ಷಾಮ ಇದ್ದ ಜಾಗದಲ್ಲಿ ಜಾತ್ರೆ ಮಾಡೋದಕ್ಕೆ ಸಾಧ್ಯವೇ? ಹಾಗಾಗಿ ಈ ಬೀಜಗಳೆಲ್ಲವನ್ನೂ ಕೂಡ ಕಲಶಗಳನ್ನೆಲ್ಲ ಇಟ್ಟು, ಅಷ್ಟದಿಕ್ಪಾಲಕರ ಕಲಶಗಳನ್ನೆಲ್ಲ ಇಟ್ಟು, ದ್ವಾದಶ ನಾಮದಲ್ಲಿ ಕೇಶವ ನಾರಾಯಣ ದಾಮೋದರ ಮಾಧವ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಹೃಷಿಕೇಶ ಪದ್ಮನಾಭ ದಾಮೋದರ ಅಂತ ಹೇಳಿ ಒಂದೊಂದು ಕಲಶಗಳನ್ನು, ಆ ಕಲಶಗಳ ಸುತ್ತ ಪಾಲಿಕೆಗಳನ್ನು, ಪಾಲಿಕೆಗಳ ಜೊ ಜೊತೆಯಲ್ಲಿ ಶರಾವಗಳನ್ನು ಇಟ್ಟು ಚಂದ್ರನನ್ನು ಪ್ರೀತಿಗೋಸ್ಕರ, ಅಂದರೆ ಚಂದ್ರನನ್ನು ಪ್ರೀತಿ ಮಾಡುವುದಕ್ಕೋಸ್ಕರ, ಚಂದ್ರನ ಪೂಜೆಯನ್ನು ಮಾಡುವುದಕ್ಕೋಸ್ಕರ ಒಂದು ಸೋಮ ಕಲಶವನ್ನು ಸ್ಥಾಪನೆ ಮಾಡಿ ಈ ಬೀಜಗಳನ್ನೆಲ್ಲ ಮಂತ್ರದ ಜೊತೆಯಲ್ಲಿ ಮಂತ್ರಗಳನ್ನು ಹೇಳಿಕೊಂಡು ಮಣ್ಣಿನೊಳಗಡೆ ಸೇರಿಸ್ತಾರೆ. ಅಂದರೆ ವೈರಮುಡಿ ಬ್ರಹ್ಮೋತ್ಸವವು ಹೇಗೆ ಭೂಮಿಯಲ್ಲಿ ಹಾಕಿದ ಬೀಜಗಳು ಯಾವುದೇ ತೊಂದರೆ ಇಲ್ಲದೆ ಹುಟ್ಟುತ್ತೆಯೋ ಹಾಗೆ ಈ ವೈರಮುಡಿ ಬ್ರಹ್ಮೋತ್ಸವ ಯಾವುದೇ ತೊಂದರೆ ಇಲ್ಲದೆ ನಡೆಯಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ಚಂದ್ರನ್ನೇ ಯಾಕೆ ಪೂಜಿಸಬೇಕು ಅಂತ ಕೇಳಿದ್ರೆ, ಚಂದ್ರನನ್ನು ಔಷಧಿ ದೇವತೆ ಅಂತ ಕರೆದಿದ್ದಾರೆ. ಸೂರ್ಯ ಮತ್ತು ಚಂದ್ರರು ಇಲ್ಲದೆ ಹೋದರೆ ಈ ಪ್ರಪಂಚದಲ್ಲಿ ಯಾವ ಜೀವಿಗಳು ಬದುಕೋದಿಲ್ಲ. ಜೀವ ಸೆಲೆಗೆ ಬೇಕಾಗಿರೋದು ಸೂರ್ಯ, ಬೀಜಗಳ ಸೆಲೆಗೆ ಬೇಕಾಗಿರೋದು ಚಂದ್ರ. ಹಾಗಾಗಿ ರಾತ್ರಿಯ ಕಾಲದಲ್ಲಿ ಮಾಡೋದ್ರಿಂದ ಅದು ಚಂದ್ರನನ್ನು ಅಲ್ಲಿ ಆರಾಧನೆಯನ್ನು ಮಾಡ್ತಾರೆ. ನಿಶಾಂಪತಿ ಅವನು ಅಂದರೆ ರಾತ್ರಿಗೆ ಅಧಿಪತಿ ಮತ್ತು ಔಷಧಿ ದ್ರವ್ಯಗಳಿಗೆ ಅಂದರೆ ಊಟ ಮಾಡುವ ಎಲ್ಲ ಬೀಜಗಳಿಗೆ ಅಧಿಪತಿ ಚಂದ್ರ. ಹಾಗಾಗಿ ಸೋಮಕುಂಭದ ಜೊತೆಯಲ್ಲಿ ಚಲುವನಾರಾಯಣ ಸ್ವಾಮಿಯನ್ನು ಪೂಜೆ ಮಾಡಿ, ಚಲುವನಾರಾಯಣ ಈ ಬ್ರಹ್ಮೋತ್ಸವವೆಲ್ಲವೂ ಕೂಡ ನಿರ್ವಿಘ್ನವಾಗಿ ನಡೀಲಿ, ಮೇಲ್ಕೋಟೆಯಲ್ಲಿ ಯಾರಿಗೂ ಏನೂ ಆಗದೇ ಇರಲಿ, ಬಂದ ಭಕ್ತರಿಗೂ ಏನೂ ಆಗದೇ ಇರಲಿ, ರಥೋತ್ಸವ ಎಲ್ಲ ಚೆನ್ನಾಗಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಈ ಬೀಜಗಳನ್ನು ಮಣ್ಣಿನೊಳಗಡೆ ಹಾಕ್ತಾರೆ. ಇದಕ್ಕೆ ಅಂಕುರಾರ್ಪಣ ಅಂತ ಹೆಸರು.